ಫಸಲು ಕೊಡುತ್ತೆ ಮಾವಿನ ಗಿಡ. ಎಲ್ರಿಗೂ ನಮಸ್ಕಾರ. ನಮ್ಮ ತೋಟದಲ್ಲಿ ಮಾವಿನ ಗಿಡಗಳನ್ನ ಹಾಕಿದ್ವಿ. ಇದು 15 ದಿನಗಳ ಹಿಂದೆ ಎಲ್ಲ ನೀಟಾಗಿ ಪ್ರೂನಿಂಗ್ ಮಾಡಿದ್ದಾಯಿತು. ಈ ಥರ ಪ್ರೂನಿಂಗ್ ಮಾಡಿ ಆದಮೇಲೆ 5 ವರ್ಷದ ನಂತರ ಈ ಥರ ಸ್ವಲ್ಪ ಸ್ಟೆಮ್ಮನ್ನು ಓಪನ್ ಅಪ್ ಮಾಡಬೇಕು. ಅವಾಗ ನಿಮ್ಗೆ ಚೆನ್ನಾಗೇ ಫ್ಲವರಿಂಗು ಆಗುತ್ತೆ ಮಾವಿನ ಗಿಡದಲ್ಲಿ. ಯಾವ ಥರ ಆಗಿದೆ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ಈ ಥರ 5-6 ವರ್ಷ ಆದ್ರೂ ಫ್ಲವರಿಂಗ್ ಬರಲಿಲ್ಲ ಅಂದರೆ ನೀಟಾಗಿ ಪ್ರೂನಿಂಗ್ ಮಾಡಿ ನಿಮಗೆ ಈ ಥರ ಹೂ ಕುತ್ಕೊಳ್ಳುತ್ತೆ ಚೆನ್ನಾಗಿ. ಮಾವಿನ ಕೃಷಿಯಲ್ಲಿ ನಿಮಗೆ ಕೆಲವೊಂದು ರೋಗಗಳು ಬರ್ತಾ ಹೋಗುತ್ತೆ. ಫ್ಲವರಿಂಗ್ ಇರೋ ಟೈಮಲ್ಲೇ ಜಿಗಿ ಹುಳ ಮತ್ತು ಈ ಥರ ಕರಿಜಿಗಿ ಅಂತಕ್ಕಂಥದ್ದು ಇರುತ್ತೆ. ಅದಕ್ಕೆ ಸರಿಯಾದ ರೀತಿಯಿಂದ ಔಷಧಿ ಕ್ರಮವನ್ನು ಯೂಸ್ ಮಾಡಿದರೆ ನಿಮಗೆ ಒಳ್ಳೆ ಫಸಲು ಕೊಡುತ್ತೆ ಮಾವಿನ ಗಿಡ. ಸೊ ಅದಕ್ಕೆ ಯಾವ ಥರ ಸ್ಪ್ರೇಯಿಂಗ್ ಮಾಡಬೇಕು ಅಂತ ಹೇಳ್ಬಿಟ್ಟು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಅಪ್ಡೇಟ್ ಮಾಡ್ತೀನಿ. Thank you.